मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಹಲೋ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಕಿರಣ್ ಕುಮಾರ್ ಸರ್, ಬೆಂಗಳೂರು SION kannadaದಿಂದ.
ಹಾ, ಗೊತ್ತಾಯ್ತು, ಹೇಳ್ರಿ.
ಹಾ ಸರ್, ಇದು ಇವತ್ತು ಹೈಕೋರ್ಟ್ ಏನೋ ಒಂದು ಏನೋ ಆರ್ಡರ್ ಮಾಡಿದೆಯಲ್ಲ ಸರ್, ಗಮನಿಸಿದ್ರಾ?
ಯಾರು ಇದು? ಈ HD ಕುಮಾರಸ್ವಾಮಿ ಇದು? ಹೌದು
ಹಾ ಹೌದು, ಸಂಜಯ್ ಗೌಡ ಅನ್ನೋ ಜಡ್ಜು, ಸಿಂಗಲ್ ಬೆಂಚ್ ಜಡ್ಜು ತಡೆಯಾಜ್ಞೆ ಕೊಟ್ಟಿದ್ದಾರೆ ತೆರವುಗೊಳಿಸ್ಬಿಡಿ ಅಂತ ಹೇಳಿ.
ಹೌದಾ, ಹೌದು, ಕರೆಕ್ಟ್.
ಇದೇನಿದು ಯಾಕೆ ಸರ್,
ಏನಂದ್ರಿ ಸರ್?
ಯಾಕೆ ಹೀಗೆ ಅಂತೇಳಿ? ಅಂದ್ರೆ ಒಂದ್ ಕೋರ್ಟ್ ಹೇಳುತ್ತೆ ನೀವು ತೆರವುಗೊಳಿಸಿ ಅಂತೇಳಿ, ಇನ್ನೊಂದ್ ಕೋರ್ಟ್ ಹೇಳುತ್ತೆ ತೆರವುಗೊಳಿಸ್ಬಿಡಿ ಅಂತ.
ಇಲ್ಲ, ನೀವು ಹಂಗ ಅಷ್ಟು ಸರಳ ಇಲ್ಲ ಅದು.
ಹಾ
ಈಗ ನೋಡ್ರಿ, ಇದು ಕಂಟೆಂಪ್ಟ್ ಏನ್ ನಾವು ಹಾಕೇವು, ಅದು ಇಬ್ರು ಜಡ್ಜರ ಮುಂದಿದೆ, ಅದಕ್ಕೆ ಡಿವಿಷನ್ ಬೆಂಚ್ ಅಂತಾರೆ.
ಹ್ಮ್ ಹಾ ಡಿವಿಷನ್ ಬೆಂಚ್, ಓಕೆ. ಹಾ
ಈಗ ತಹಸೀಲ್ದಾರ್ ಅವರು
ಹ್ಮ್
ಒಂದು ಅವರಿಗೆ ಎವಿಕ್ಷನ್ ಅಂದ್ರೆ ನಿಮ್ಮನ್ನ ಯಾಕೆ ಇದು ಮಾಡಬಾರ್ದು ಮತ್ತು ನೀವು ಇಲ್ಲಿವರೆಗೆ ಏನ್ ಮಾಡಿರಿ, ಸರ್ಕಾರ ಬೊಕ್ಕಸಕ್ಕ ಹಾನಿಯಾಗಿದೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸರ್ಕಾರದ ಭೂಮಿನ ಇವರು ಇದು ಮಾಡ್ಯಾರ ಅಟ್ಲೀಸ್ಟ್ 3 ದಶಕ.
3 ದಶಕ. ಹಾ
ಯಾಕಂದ್ರೆ 85ರೊಳಗೇನೋ ತಗೊಂಡಾರ ಅವ್ರಿಗೆ, ಕರೆಕ್ಟ್ 3 ದಶಕ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ಏನು ಇದು ಮಾಡ್ಯಾರಂದ್ರೆ,
ಹ್ಮ್
ಈಗ ಸದ್ಯ ಅವರು ಏಕಪಕ್ಷೀಯವಾಗಿ ಅಲ್ಲಿ ತಂದಿರ್ತಾರೆ, ಉಳಿದವ್ರು ಯಾರು ಇರೋದಲ್ಲ ಅಲ್ಲಿ.
ಹ್ಮ್ ಹ್ಮ್
ಅವಾಗ ಸರ್ಕಾರಿ ಇವರಿಗೆ ಕೇಳ್ತಾರೆ, ಏನ್ರಿ ನೀವು ಅಂತ ಹೇಳಿ. ಅಲ್ಲಿ ಏನದ ಮುಖ್ಯ ಉದ್ದೇಶ, ತಹಸೀಲ್ದಾರ್ ಅವರು
ಹ್ಮ್
ಈ ಒಂದು ಒತ್ತುವರಿಯನ್ನು ತೆರವು ಮಾಡಲಿಕ್ಕೆ ಶೋಕಾಸ್ ನೋಟಿಸ್ ಕೊಡ್ಲಿಕ್ಕೆ ಅವ್ರಿಗೆ ಪವರ್ಸ್ ಇದೆಯಾ?
ಹ್ಮ್ ಪವರ್ಸ್ ಇದೆ.
ಕುಮಾರಸ್ವಾಮಿ ಏನಂತಂದ್ರೆ ಅವರಿಗೆ ಪವರ್ಸ್ ಇಲ್ಲ, ಕೇವಲ ಅಸಿಸ್ಟೆಂಟ್ ಕಮಿಷನರ್ಗಿದೆ, ಇವ್ರು ಕೊಟ್ಟಿದ್ದ ತಪ್ಪು ಅಂತಾರೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಸರ್ಕಾರ ವಕೀಲರು ಏನ್ ಹೇಳ್ತಾರೆ ಅಂದ್ರೆ, ಆಯ್ತು ನನಗೂ ಅದ್ರ ಬಗ್ಗೆ ಏನಿದಿಲ್ಲ, ನಾನು ಸರ್ಕಾರ ಜೊತೆಗೆ ಮಾತಾಡಿ ಕೇಳ್ಕೊಂಡು ನಿಮಗೆ ಹೇಳ್ತೀನಿ, ಅದಕ್ಕೆ ನಮ್ಗೊಂದ್ 2-3 ದಿವಸ ಟೈಮ್ ಕೊಡ್ರಿ ಅಂತ ಕೊಟ್ಟಾರೆ.
ಹ್ಮ್
ಈಗ 27ಕ್ಕೆ ನೆಕ್ಸ್ಟ್ ಹಿಯರಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ನಾವೇನ್ ಮಾಡ್ತೀವಿ, ನಾವೊಂದು ಅರ್ಜಿ ಹಾಕ್ತೇವೆ.
ಹ್ಮ್
ಹಿಂಗ ಇದೇ ವಿಷಯದ ಬಗ್ಗೆ ಡಿವಿಷನ್ ಬೆಂಚ್ ಇದನ್ನ 2020ರಿಂದ ಇದು ಮಾಡ್ಕೋತ ಬಂದಿದೆ, ಹೈಕೋರ್ಟ್ದ ಆದೇಶವನ್ನು ಅವ್ರು ಪಾಲನೆ ಮಾಡಿಲ್ಲ ಅಂತ ಹೇಳಿ ಯಾರು ಸರ್ಕಾರದವರು ಅವ್ರನ್ನ ಯೋಚನೆ, ಅವ್ರನ್ನ ಎಲ್ಲರಿಗೆ ಏನ್ ಮಾಡ್ಬೇಕಾಗಿತ್ತು, ಯಾರಿಗೆ ಗ್ರಾಂಟ್ ಇದು ಇಲ್ಲ ರೆಕಾರ್ಡ್ಸ್, ಅವೆಲ್ಲ ಗೋಮಾಳ ಜಮೀನನ್ನ ಸರ್ಕಾರದ ವಶಕ್ಕೆ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಯಾರು ಎನ್ಕ್ರೋಚ್ ಮಾಡ್ಯಾರ ಅವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಮತ್ತು ಯಾರು ಅವ್ರ ಜೊತೆಗೆ ಶಾಮೀಲಾಗಿರೋ ಅಧಿಕಾರಿಗಳು ಅವ್ರ ವಿರುದ್ಧನೂ ಹಾಕ್ಬೇಕು ಅಂತ.
Yes sir. ಹ್ಮ್.
ಸೊ ನಾವ್ ಇದನ್ನ ಹಾಕೇವು, ಇದಿಲ್ಲಿ ನಡೆದದ.
ಹ್ಮ್.
ಅದಕ್ಕೆ ಈ ಕೇಸ್ದೊಳಗೆ ನಾವು ರೆಲೆವೆಂಟ್ ಪಾರ್ಟಿ ಇದೇವು, ನಮ್ಮನ್ನ ಇದು ಮಾಡ್ರಿ ಅಂತ ನಾಳೆ ಒಂದು ನಾವು ಅರ್ಜಿ ಹಾಕ್ತಾ ಇದ್ದೇವೆ.
ಹ್ಮ್ ಹ್ಮ್. Yes sir, yes sir, please proceed.
ಅವರು ಒಪ್ಲೇಬೇಕಾಗ್ತದೆ, ಅದ್ರೊಳಗೆ ಏನ್ ಪ್ರಶ್ನೆ ಇಲ್ಲ. ನೋಡ್ರಿ, ಕೋರ್ಟ್ ನಾವು ತಿಳ್ಕೊಂಡಷ್ಟು ಹಗರಿಲ್ಲ.
ಹಾ ಹಾ ಹಾ.
ಆದ್ರೆ ಅವರು ಕಾರ್ಯವಿಧಾನ ಅವ್ರು ಇದೆಲ್ಲ ಈಗ ಅದನ್ನ ತಿಳ್ಕೊಂಡಿದ್ರಿಂದ ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಸರಿಯಾಗಿ ಪರಿಣಾಮಕಾರಿ ಕೆಲಸ ಮಾಡಿದ್ರಿಂದ ಎಲ್ಲ ಬಳ್ಳಾರಿ ಒಳಗಾಯ್ತು, ಈಗ ಇವ್ರಿಗಾಯ್ತು, ಬಿಸಿ ಕೊನೆಗೆ ಹತ್ತದ, ಟೈಮ್ ಹತ್ತದ ಇದೆಲ್ಲ ಬಹಳ.
ಹೌದು ಸರ್.
ನನಗನ್ಸು ಮಟ್ಟಿಗೆ ಅದೇನಾಗೋದಿಲ್ಲ ಅದ್ರ.
ಹ್ಮ್ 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 ಹ್ಮ್. ಹಾ, ಈಗ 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 ತಾವು ಈಗ ಮುಂದೆ ಈಗ ಇದೇ ಈಗ ಡಬಲ್ ಬೆಂಚ್, ಅದೇ ಏನು ಡಿವಿಷನ್ ಬೆಂಚ್ಗೆ ಹಾಕ್ತೀರಾ ಅಥವಾ ಸಿಂಗಲ್ ಬೆಂಚ್ಗೆ? ಸಂಜಯ್ ಗೌಡ ಜಡ್ಜ್ ಅಲ್ಲೇ ನೀವು ಅಪ್ಲೈ ರಿಕ್ವೆಸ್ಟ್ ಮಾಡ್ಬೇಕಲ್ಲ ಸರ್?
ನೋಡ್ರಿ, ಒಂದು ಪ್ರೊಸೀಜರ್ ಇರ್ತದ, ಹಂಗ ನಾವು ಇದು ಮಾಡ್ಲಕ್ ಬರುದಿಲ್ಲ.
ಹಾ ಹಾ.
ನೋಡ್ರಿ, ಕೋರ್ಟ್ದವ್ರು ನಿರ್ಣಯ ಮಾಡ್ತಾರೆ, ನಾವು ಕೇವಲ ವಿಷಯಗಳನ್ನ ಅವ್ರಿಗೆ ತಗೊಂಡು ಹೇಳ್ತೇವೆ.
ಹಾ ಹಾ. ಹಾ ಹಾ.
ಸೊ ಈಗ ಸಿಂಗಲ್ ಜಡ್ಜ್ ಬೆಂಚ್ ಅವರಿಗೆ ಇದು ಇದೆ ಅನ್ನೋದು ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಮತ್ತು ಅವರು ಎಷ್ಟರ ಮಟ್ಟಿಗೆ ಹೇಳ್ಯಾರೋ ಇಲ್ಲೋ ನಮಗೇನೋ ಐಡಿಯಾ ಇಲ್ಲ. ಅದು ಇನ್ನೂ ನಾವು ಅದನ್ನ ಏನಂತಾರೆ, ನೀವು ರಿಟ್ ಪಿಟಿಷನ್ ಕಾಪಿ ತಗೋಬೇಕು.
ಹ್ಮ್.
ಯಾಕಂದ್ರೆ ಇವರು ಈ ಇದೇನಿದೆಯಲ್ಲ, ಈ ಒತ್ತುವರಿ ಮಾಡೋರು, ಮಾಡಬಾರ್ದು ಕೆಲಸ ಮಾಡೋರು, ಅವರು ತುಂಬಾ ಜಾಣರಿರ್ತಾರೆ, ಕ್ರಿಮಿನಲ್ ಮೈಂಡ್ ಇರ್ತದೆ ಅವ್ರದ್ದು, ಸೊ ಅದೇ ನನಗೆ ಸುಮಟ್ಟಿಗೆ ಅದ್ರ ಬಗ್ಗೆ ಯಾವುದೇ ಒಂದು ನಯ ಪೈಸಾ ಕಳವಳ ಇದ್ರದ್ದು ಏನು ಚಿಂತೆ ಕಾರಣ ಇಲ್ಲ.
ಜಾಣರು ಇರ್ತಾರೆ. ಹಾ. ಕ್ರಿಮಿನಲ್ ಮೈಂಡ್ ಇರುತ್ತೆ. ಹಾ. ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ನಾವು ಹ್ಯಾಂಡಲ್ ಮಾಡಿ ಕಳೆದ ಎಷ್ಟು 45 ವರ್ಷದೊಳಗೆ ಅದನ್ನ ಮಾಡೇ ಮಾಡ್ತೇವೆ, ಅದೇನು ಪ್ರಾಬ್ಲಮ್ ಇಲ್ಲ.
ಯಾಕಂದ್ರೆ ಇವತ್ತು ಸರ್ ಇಡೀ ರಾಜ್ಯ ತಮ್ಮ ಕಡೆ ನೋಡ್ತಾ ಇದೆ. ಅಂದ್ರೆ ಇದು ಸಾಧ್ಯವೇ ಇಲ್ಲ, 20-30 ವರ್ಷದಿಂದ 2-3 ದಶಕಗಳಿಂದ ಇದನ್ನ ವಾಪಸ್ ಸರ್ಕಾರಕ್ಕೆ ದಕ್ಕುತ್ತೆ ಮತ್ತೆ ಇದು ಎವಿಕ್ಷನ್ ಆಗುತ್ತೆ ಅನ್ನೋದು ಕೂಡ ನಂಬಿಕೆ ಇರ್ಲಿಲ್ಲ ಜನಕ್ಕೆ. ಆದ್ರೆ ಇವತ್ತು ಅದು ಸಾಧ್ಯ ಆಗ್ತಾ ಇದೆ, ಅದು ನಿಮ್ಮ ಹೋರಾಟದಿಂದ. ಇದು ಕೊನೆಗೆ ಅಂತಿಮವಾಗಿ ಎಲ್ಲಿಗೋಗಿ ಮುಟ್ಟುತ್ತೆ ಸರ್? ಪೂರ್ತಿ ಇದು ಸಾಧ್ಯ ಆಗುತ್ತಾ ಏನು ಅಂತ ಹೇಳಿ ಜನರ ಪ್ರಶ್ನೆ ಇದು.
ನೋಡ್ರಿ, ನಾವು ಭವಿಷ್ಯ ಹೇಳಲಿಕ್ಕೆ ಆಗೋದಿಲ್ಲ, ಭವಿಷ್ಯ ಹೇಳೋರು ನಾವಲ್ಲ.
<laughs>
ಯಾಕಂದ್ರೆ ಈಗ ನ್ಯಾಯಾಂಗ ಏನದಲ್ಲ, ಕಾರ್ಯಾಂಗದ ಪರಿಸ್ಥಿತಿ ಏನು ನಿಮಗೆ ಗೊತ್ತಿದೆ, ಏನು ಹೇಳಬೇಕಾಗಿಲ್ಲ.
ಹ್ಮ್.
ಶಾಸಕಾಂಗ ಪರಿಸ್ಥಿತಿ ನಿಮಗೆ ಗೊತ್ತಿದೆ.
ಹ್ಮ್.
ಆಮೇಲೆ ಈಗ ನ್ಯಾಯಾಂಗ ಒಂದಿದೆ, ಮೂರು ಇವು.
ಹ್ಮ್.
ನೀವು ನಾಲ್ಕನೇದ್ದು ಮಾಧ್ಯಮದವರು.
ಹೌದು ಸರ್.
ಇವತ್ತು ಅವರು ಎಷ್ಟು ನಿಷ್ಪಕ್ಷಪಾತದಿಂದ ಮಾಡ್ತಾ ಇದ್ದಾರೆ, ಸತ್ಯದ ಕನ್ನಡಿಯನ್ನ ಅಧಿಕಾರದಲ್ಲಿರೋರು ಹೇಳ್ತಾ ಇದ್ದಾರೆ, ಅದು ನಿಮ್ಗೆ ಗೊತ್ತು.
Yes sir, yes sir.
ಮತ್ತು ಇದು ಜುಡಿಷಿಯರಿನೂ ಏನದಲ್ಲ, ಈಗ ಆಲ್ಮೋಸ್ಟ್ 25-30 ವರ್ಷಗಳ ಹಿಂದೆ ಬರೂಚ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿದ್ರು.
ಹ್ಮ್ ಹ್ಮ್.
ಅವರೇ ಹೇಳಿದ್ರು ಇವತ್ತು ಲೋವರ್ ಜುಡಿಷಿಯರಿ ಒಂದು 25ರಿಂದ 30% ಎಲ್ಲ ಭ್ರಷ್ಟ ಆಗಿದ್ದಾರೆ ಅಂತ.
ಹ್ಮ್ ಹ್ಮ್.
ಈಗ ನೋಡ್ರಿ, ಆನಂದ್ ಸಿಂಗನ್ ಬಿಟ್ಬಿಟ್ರು,
ಹ್ಮ್.
ಆಮೇಲೆ ಯಡಿಯೂರಪ್ಪನ ಬಿಟ್ರು.
ಹ್ಮ್
ಇವೆಲ್ಲ ಏನದಾವಲ್ಲ ಲೋವರ್ ಜುಡಿಷಿಯರಿ ಒಳಗ ಸಾಕಷ್ಟು ನ್ಯೂನತೆಗಳದಾವ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವ್ ಹೆಂಗ್ ಹೇಳಕ್ ಆಗ್ತದ್ರಿ?
ಹಾ ಹ್ಮ್ ಹ್ಮ್
ಆದ್ರೆ ನಾವು ಇದ್ರೊಳಗೆ ಪಳಗಿದ್ರಿಂದ ನಮ್ಮನ್ನು ಮೋಸ ಮಾಡೋದು ಬಹಳ ಕಷ್ಟ ಅವರಿಗೆ.
ಹ್ಮ್ ಹ್ಮ್ ಕಷ್ಟ ಇದೆ. ಹಾ ಹಾ
ಹಾಗಂತ ಮಾತ್ರಕ್ಕ ನಾವೇ ಸಾರ್ವಭೌಮರದೇವ, ನಾವು ಎಲ್ಲದರೊಳಗೂ ಹಂಗ ಹೇಳಕ್ ಬರೋದಿಲ್ಲ.
ಹ್ಮ್ ಬರೋದಿಲ್ಲ. ಹಾ
ಮತ್ತು ಈ ಸುದೀರ್ಘ ಮತ್ತು ಡಿಫಿಕಲ್ಟ್ ಏನೊಂದು ಪರಿಸ್ಥಿತಿ ಇದೆ, ಇದ್ರೊಳಗ ಪ್ರತಿ ಸಲನು ಜಯ ಆಗ್ತದಂತ ಏನೂ ಇಲ್ಲ.
ಹ್ಮ್ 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 ಹ್ಮ್
ಹಾಗಂದ ಮಾತ್ರಕ್ಕೆ ಮುಂದಿನ ಹಾದಿಗಳು ಬಂದ್ ಆಗ್ತಾವಂತಲ್ಲ.
ಹ್ಮ್
ಇವ್ರನ್ನ ಬಿಡೋದಿಲ್ಲ ನಾವು.
ಹ್ಮ್
ನೋಡ್ರಿ, ಬಳ್ಳಾರಿ ಒಳಗೆ ನಾವು ಹೋಗುವಾಗ ಒಬ್ರು MP Prakash ಅಂತಿದ್ರು, ನಿಮ್ಗೆ ಗೊತ್ತಿರ್ಬೋದು.
ಗೊತ್ತು, ಸಚಿವರು. ಹ್ಮ್ ಹ್ಮ್
ಒಂದ್ ಸ್ವಲ್ಪ ಇದ್ದಿದ್ರೊಳಗೆ ಅವ್ರ ಸಾತ್ವಿಕ ಶಕ್ತಿ ಇದು.
ಹ್ಮ್
ಅವ್ರಿಗೆ ಬೆಟ್ಟ ಅವ್ರು ಹೇಳಿದ್ರು, ಹಿರೇಮಠ್ರಿ ನೀವು ಬಹಳ
ಹೂವಿನ ಹಡಗಲಿ ಕ್ಷೇತ್ರ, ಹೂವಿನ ಹಡಗಲಿ ಕ್ಷೇತ್ರ,
ದಯವಿಟ್ಟು ನೀವು ಬಳ್ಳಾರಿಗೆ ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಜೀವಂತ ಬರೋದೇ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಅವರೆಲ್ಲ ಕೊಲೆಗಡಕದಾರೆ. ಆದ್ರೂ ನಾವು ಮಾಡ್ದೇವೋ ಇಲ್ಲೋ ಅಲ್ರಿ.
ಹೌದು ಹೌದು, ಅದೆಲ್ಲ ಇಡೀ ಇಡೀ ಇತಿಹಾಸ ಅದು, ಇತಿಹಾಸ ಅದು.
ಪ್ರಶಾಂತ್ ಭೂಷಣ್ ಇದ್ರು, ಸೆಂಟ್ರಲ್ ಎಂಪವರ್ಡ್ ಕಮಿಟಿ ಇತ್ತು, ಅಮಾಯಕ ಸ್ಕ್ಯೂರೆ ಇದ್ರು ಸುಪ್ರೀಂ ಕೋರ್ಟ್, ಎಲ್ಲರೂ ಕೂಡ್ಕೊಂಡು ನಾವು ನಮ್ಮದೇ ಆದ ಒಂದು ಅನುಭವದಿಂದ ಮಾಡಿದೆವು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇಲ್ಲಿ ನನಗನ್ಸೋ ಮಟ್ಟಿಗೆ ಏನಂತ ಯಾವುದೇ ಕಳವಳ ಕಾರಕ ಇಲ್ಲ ರೀ.
ಹ್ಮ್ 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 ಸರ್ ಆಗ್ಲೇ ಎಸ್ ಪ್ಲೀಸ್ ಪ್ಲೀಸ್.
ನೋಡ್ರಿ, ಒಬ್ರು ಜಡ್ಜ್ ಇದ್ರು,
ಹ್ಮ್
ಅವರು ರೆಡ್ಡಿ ಅಂತ ನಿಮ್ಗೆ ಗೊತ್ತಿರ್ಬೋದಿಲ್ಲಿ.
ಹಾ ಸರ್. ಹಾ,
ಅವರು ಏನು ನಿಮ್ಮನ್ನ ಯಾವ ಜೈಲಿಗೆ ಕಳಿಸ್ಲಿ
ನಿಮ್ಮನ್ನೇ ಕೇಳೋದು. ಹಾ ಹಾ ಹಾ
ನಾ ಹೇಳಿದೆ, ನೀವೇನ್ ಹೇಳೋದೆಲ್ಲ ಹೇಳ್ರಿ, 45 ನಿಮಿಷ ತಗೊಂಡ್ರೆಲ್ಲ ಎಲ್ಲ ಅದು ನಾ ಮಾತಾಡಬಹುದಾ ಅಂತ ಹೇಳಿದ್ರು.
ಹಾ ಹ್ಮ್
ಏನ್ ಮಾತಾಡೋದು? ಅಲ್ಲ, ನೀವು ಆರ್ಡರ್ ಹೇಳಿರಿ, ಎಲ್ಲ ಮಾಡಿರಿ, ನಾನು ಮಾತಾಡ್ಬೋದು ಅಂತ ಕೇಳ್ತಾ ಇದೀನಿ ಇಷ್ಟೇ, ಮತ್ತೇನಿಲ್ಲ.
ಹ್ಮ್
ಹೇಳ್ಬಹುದು. ನಾ ಹೇಳಿದೆ, ನೀವು ಒಬ್ರು ಪಬ್ಲಿಕ್ ಸರ್ವೆಂಟ್ ಅದಿರಿ, ನಿಮಗೆ ಈ ದೇಶದ ಜನರು ಪಗಾರ, ಪರ್ಕ್ಸ್, ಪೆನ್ಷನ್ ಕೊಡ್ತಾರೆ.
ಹ್ಮ್ ಹ್ಮ್
ನಿಮ್ಗ ಹೈಕೋರ್ಟ್ಗೆ ಎದಕ್ ಬರ್ತಾರೆ ಜನರು?
ಹ್ಮ್ ಹ್ಮ್
ನ್ಯಾಯ ಪಡಿಲಿಕ್ಕೆ ಬರ್ತಾರೆ. ನೀವು ಓಪನ್ ಕೋರ್ಟ್ದೊಳಗ ಅಡ್ವೊಕೇಟ್ ಜನರಲ್ ಹೇಳ್ತೀರಿ, ಆ ಪ್ರೆಸ್ಟೀಜ್ ಅವರು ಈಗ ಹೆಂಗ್ ಮೈನಿಂಗ್ ಮಾಫಿಯಾ ಗಾಲಿ ಜನರ ನಡೀತದೆ, ಅವರು ರಿಯಲ್ ಎಸ್ಟೇಟ್ ಮಾಫಿಯಾ ಅದ.
ಹ್ಮ್ ಹ್ಮ್
ಸ್ವಲ್ಪ ಹೆಚ್ಚಿಗೆ ರೊಕ್ಕ ಕೊಟ್ಟು ಅವರಿಗೆ ಕೊಡದಿದ್ರೆ ಕೊಡಂತ ಹೇಳ್ರಿ ಸರ್ಕಾರಕ್ಕೆ ಅಂತ ಹೇಳ್ತೀರಿ ನೀವು.
ಹ್ಮ್
ಅವ್ರು ಕೇಳ್ತಾರ, ಅವ್ರ ಪತ್ರ ಬರೀತಾರ.
ಹ್ಮ್ ಎಸ್ ಸರ್. ಹಾ,
ಆ ಪತ್ರ ಸುದಕ್ಕೆ ನಾ ಪತ್ರಿಕಾ ಮತ್ತೆ ಏನ್ ಮಾಡ್ಬೇಕಾಗಿದೆ ಈಗ? ಸುಪ್ರೀಂ ಕೋರ್ಟ್ ಜಡ್ಜ್ ಅವರೇ 4 ಮಂದಿ ಪತ್ರಿಕಾಗೋಷ್ಠಿ ಮಾಡಿದ್ರು ಇಲ್ರಿ? ಸುಪ್ರೀಂ ಕೋರ್ಟ್ ಸರಿಯಾಗಿ ಫಂಕ್ಷನ್ ಮಾಡ್ಲಾರ್ದ.
ಹೌದು, ಹೌದು.
ಅಲ್ಲ, ನಾವು ಮಾಧ್ಯಮ ಬಿಟ್ರೆ ಮತ್ತೆ ಎಲ್ಲಿ ಹೋಗ್ಬೇಕು ನಾವು ಪ್ರಜಾಪ್ರಭುತ್ವದೊಳಗ?
ಹ್ಮ್ ಹ್ಮ್
ಸೊ ನಾ ಹೇಳ್ದೆ, ನಿಮ್ಗೆ ಆ ಜೈಲಿಗೆ ಕಳಿಸ್ತೀನಿ, ಇವೆಲ್ಲ ಬಿಟ್ಟು ಬಿಡ್ರಿ ನೀವು, ಇದು ನಿಮ್ಗೆ ಅಂತ ಯಾವ್ದು ಆರ್ಬಿಟ್ರಿ ಪವರ್ಸ್ ಇಲ್ಲ.
ಹ್ಮ್
ನೀವು ನನಗೊಂದು ಶೋಕಾಸ್, ಬಹಳ show cause notice issue ಮಾಡಬಹುದು.
ಹ್ಮ್
ಶೋಕಾಸ್ ಇಶ್ಯೂ ಮಾಡಿದ್ಮೇಲೆ ನೀವು ಔಟ್, ಡಿವಿಷನ್ ಬೆಂಚಿಗೆ ಹೋಗ್ತದೆ.
ಹ್ಮ್
ಅಲ್ಲಿ ನೀವು ನಿಮ್ಮನ್ನು ಡಿಫೆಂಡ್ ಮಾಡ್ಬೇಕಾಗ್ತದೆ, ನಾನು ನನ್ನ ಡಿಫೆಂಡ್ ಮಾಡ್ಬೇಕಾಗ್ತದೆ.
ಹ್ಮ್
ಸೊ ಇಷ್ಟು ಸರಳಿಲ್ಲ. ಅವ ಬಾಳ ಆದ್ರೆ ನೀವು ಶೋಕಾಸ್ ನೋಟಿಸ್ ಅಷ್ಟೇ ಇಶ್ಯೂ ಮಾಡ್ಲಿಕ್ಕೆ ನಿಮ್ಗೆ ಸಂವಿಧಾನ ಕೊಡ್ತದೆ. ಅವಾಗ ಅವ ಅದನ್ನ ತಿರುಗಿ ಆರ್ಡರ್ ಇದು ಮಾಡಿ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ. ಅದು ಹಿಂದ್ಗಡೆ ಸಂತೋಷ್ ಹೆಗಡೆ ಅವರು, ನಾನು, ಪ್ರಶಾಂತ್ ಭೂಷಣ್ ಕೂಡಿ ಬರೋಬ್ಬರಿ ಗೂಢಜಡದೇವರು ಎಲ್ಲ ಬರೋರಾಯ್ತದು. ನಾ ಯಾಕೆ ಹೇಳ್ತೀನಿ ಅಂದ್ರೆ ನಿಮಗೆ ಇದೆಲ್ಲ ವಿವರ ಅಂದ್ರೆ ಅದು ಸರಳ ಇಲ್ಲ ರೀ ಇವು ಸಿಸ್ಟಮ್ ಬಗ್ಗೆ.
Yes sir, yes sir. ಅಲ್ಲ ಇಲ್ಲಿ
ಆದ್ರೆ ಅವ್ರು ಸುಪ್ರೀಂ ಕೋರ್ಟಿಗೂ ಹೋಗ್ಯಾರ ಅಂತ ಹೇಳ್ಯಾರ. ನಾನು ಕೂಡಲೇ ಪ್ರಶಾಂತ್ ಭೂಷಣ್ ಅವ್ರಿಗೆ ಮಾತಾಡಿ ಇದನ್ನ ಕಳಿಸಿ ಅಲ್ಲಿ ಏನ್ ಮಾಡ್ಯಾರ ನೋಡ್ರಿ, ಅದನ್ನ ತೆಗೀರಿ ಪೇಪರ್ಸ್ ಅಂತ ಹೇಳೇನೆ. ಏನ ನೋಡ್ರಿ, ಒಮ್ಮೆ ನಿಮ್ಗೆ ಅವು ಗೊತ್ತಿರ್ಲಿಕ್ಕಂದ್ರೆ ಸ್ವಲ್ಪ ಇದು ಆಗ್ತಾವ, ಗೊತ್ತಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ, ಅದನ್ನ ಬೇಕಾದಂಗ್ ಡೀಲ್ ಮಾಡ್ಬೋದ್ರಿ. ಆದ್ರೆ ಇಷ್ಟೇ ನಮ್ಮ ಏನೊಂದು ಸುದೀರ್ಘ ಸ್ವಾತಂತ್ರ್ಯ ಹೋರಾಟ ಏನ್ ಹೇಳಿದಲ್ಲ, ಸತ್ಯ, ಅಹಿಂಸೆ, ನ್ಯಾಯ ಏನ್ರಿ ಅದರ ಆಧಾರದ ಮೇಲೆ ಇರಬೇಕು. ಮತ್ತು ನಮ್ಮ ಸಂವಿಧಾನದ ಮೂಲಭೂತ ಏನದಾವ, ಫ್ರೀಡಮ್ಮು ಏನ್ರಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ಏನ್ರಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವ ಏನದಲ್ಲ, ಅದೆಲ್ಲ ಅದರ ಆಧಾರದ ಮೇಲೆ ನಾವು ಬೇಕಾದಂಗೆ ಹೋರಾಟ ಮಾಡ್ಬೋದು, ಏನ್ ದೊಡ್ಡದಿಲ್ರಿ.
Yes sir, yes sir. ಮತ್ ಇಲ್ಲಿ ತಾವಾಗ್ಲೇ ಹೇಳ್ತಿದ್ರಿ, ಇವರು ಬಹಳ ಬುದ್ಧಿವಂತರಿರ್ತಾರೆ, ಸಿಕ್ಕಾಕೊಳ್ದಂಗಿರ್ತಾರೆ. ಆದ್ರೆ ಅಂಥವ್ರನ್ನು ಕೂಡ ನೀವು ಈಗ ಟ್ರ್ಯಾಪ್ ಆಗಿದ್ರೆ ಇವತ್ತು ಎವಿಕ್ಷನ್ ಆಗುವಂತ
ಮಾತು ಹೇಳ್ತೀನಿ ಕೇಳ್ರಿ. ಈಗ ನೀವು ಎಲ್ಲೇ ಹೋಗಿ ಒಂದು ದರೋಡೆ ಮಾಡಿ ಬಂದಿರಂದ್ರೆ ನನ್ನ ಹಂಗದೆ ನಾನು ಹಿಂಗದೆ ದರೋಡೆ ಮಾಡಿರಿ, ನಿಮ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಲೇಬೇಕಲ್ರಿ.
<laughs> ಹಾಕ್ಲೇಬೇಕಲ್ಲ.
ಈಗ ಅವ್ರ ಏನ್ ಹೇಳ್ಯಾರ ಹೈಕೋರ್ಟ್ದವರು, ಒಂದು ಅವರಿಗೆ ಗ್ರಾಂಟ್ ಲೆಟರ್ ಇರ್ಲಿಕ್ಕಂದ್ರೆ ಗೋಮಾಳ ಜಮೀನು ಖರೀದಿ ಮಾಡ್ಲಿಕ್ಕೆ ಮಾರಾಟ ಮಾಡ್ಲಿಕ್ಕೆ ಪ್ರಶ್ನೆ ಬರೋದಿಲ್ಲ. ನೀವು ಖರೀದಿ ಮಾಡ್ರಿ ಅಂತ ಹೇಳಿದ್ರೊಳಗೆ ಏನೂ ಅರ್ಥ ಇಲ್ಲ. ನಿಮ್ ಕಡೆ ಗ್ರಾಂಟ್ ಲೆಟರ್ ಇರಬೇಕು. ಗ್ರಾಂಟ್ ಲೆಟರ್ ಇಲ್ಲ ಅಂದ್ರೆ ಅವ್ರು ಹೇಳ್ಯಾರ ಕಾಯ್ದೆ ಪ್ರಕಾರ ಸರ್ಕಾರ ಗೋಮಾಳ ಜಮೀನು ಸರ್ಕಾರದ್ದು, ಸರ್ಕಾರಕ್ಕೆ ವಾಪಸ್ ತಗೋಬೇಕು.
ಓಕೆ.
ಯಾರದು ಎನ್ಕ್ರೋಚ್ ಮಾಡ್ಯಾರ, ಯಾರೋ ಈಗ HD ಕುಮಾರಸ್ವಾಮಿ ಅವರದಾರ, ಆಮೇಲೆ ಮಂಜುನಾಥ್ ಅಂತ ಡಾಕ್ಟರ್ ಮಂಜುನಾಥ್ ಅದಾರ ನೋಡಿ, ಅವರು ಮೊನ್ನೆ BJP MLA ಆಗ್ಯಾರ,
MP ಆಗಿದ್ದಾರೆ ಸರ್.
ಆಮೇಲೆ ಅವ ಯಾರು DC Thammanna, ಅವ ಬಹಳ ದೊಡ್ಡ ಕ್ರುಕ್ರೆ. ಸೊ ಇವ್ರು ಏನದಾರಲ್ರಿ, ಇವ್ರು ಎಲ್ಲರ ವಿರುದ್ಧನು ಕೇಸ್ ಹಾಕ್ಲೇಬೇಕು. ಅವ್ರು MP ಇರ್ಲಿ, MLA ಇರ್ಲಿ, ಮಿನಿಸ್ಟರ್, ಅದಕ್ಕೇನು ಸಂಬಂಧ ಇದೆ? Criminals are criminals.
Criminals are criminals, there is no difference.
ಅಷ್ಟೇ ಅಲ್ಲ, ಮೂರನೇದು ಯಾರೋ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ಬೇಕಂದ್ರೆ ಯಾವ ಅಧಿಕಾರಿಗಳು ಸರ್ಕಾರದ ಜಮೀನನ್ನು ಪ್ರೊಟೆಕ್ಟ್ ಮಾಡ್ಲಾರ್ದೆ ಈ ಒತ್ತುವರಿ ಜೊತೆಗೆ ಶಾಮೀಲಾಗ್ಯಾರ, ಅವ್ರ ವಿರುದ್ಧನೂ ಹಾಕ್ಬೇಕು. ಇವೆಲ್ಲ ಬರ್ತಾವ್ರಿ. ಈಗ ಯಾಕೆ ಅವ್ರು ಹೆದರಿ ಇಷ್ಟೆಲ್ಲ ಮುಂದೆ ಹಾಕ್ಲಾತ್ತಾರಂದ್ರೆ ಇವತ್ತೆಲ್ಲ ನಾಳೆ ಎಲ್ಲರೂ ಸಿಕ್ಬಿಡ್ತಾರೆ. ಮತ್ತು ಇದ್ರ ಬಗ್ಗೆ ನಾವು ಏನೂ ಕಳವಳ ಮಾಡ್ಬೇಕಾಗಿಲ್ಲ.
ಈಗ ಸರ್, ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಒಂದು ಸಿಂಡಿಕೇಟ್ ಇದೆ. ಈ ಸಿಂಡಿಕೇಟ್ ನ ಹೊಡೆದಾಕಕ್ಕೆ ನಿಮ್ಮಂತಹ ಹೋರಾಟಗಾರರು ಪ್ರಯತ್ನ ಮಾಡ್ತಲೇ ಇದ್ದೀರಾ. ಇದ್ರಲ್ಲಿ ಇವತ್ತು ನೋಡಿ, ಬರೀ ಒಂದು ನೀವು ಒಂದು ಟೀಕೆ ಮಾಡೋದಕ್ಕೆ ಒಬ್ಬ ಕಮಿಡಿಯನ್ಗೆ 500 ಕಾಲ್ ಬರುತ್ತೆ, ಥ್ರೆಟನ್ ಕಾಲು, ಮತ್ತು ಅವನು ಕೆಲಸ ಮಾಡಿದ ಸ್ಟುಡಿಯೋನ ಹೊಡೆದಾಕ್ತಾರೆ. ಅಂತದ್ರಲ್ಲಿ ನೀವು ಈಗ ಒಬ್ಬ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವರು.
ನೀವು ಅಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ.
ಹಾ ಹಾ ಹಾ
ಯಾರು ಅವ್ರ ಸ್ಟುಡಿಯೋ ಇದು ಹಾಳು ಮಾಡ್ಲಾತ್ತಾರ, ಇದು ಮಾಡ್ಲಾತ್ತಾರ, ಅವ್ರು ಕ್ರಿಮಿನಲ್ ಅದಾರ, ಅವ ಅಲ್ಲ.
ಹಾ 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 ಹಾ
ಅವನಿಗೆ ಸಂವಿಧಾನದ ಇದು ಅದ freedom of speech.
Yes sir, yes sir. ಅತ ಅದನ್ನ ಹೇಳ್ತಾನೆ, ಸಾಕಷ್ಟು ಬಾರಿ ಹೇಳ್ತಾ ಇದ್ದಾನೆ ಅದನ್ನ.
ಅಜಿತ್ ಪವಾರ್ NCP ಏನು ಹೋಗಿ ಅವನು ಅಲ್ಲಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದ
ಹಾ ಹ್ಮ್
ಅವನು ಅದನ್ನೇ ಮಾತಾಡೋಣ.
ಹ್ಮ್ ಹ್ಮ್
ಸರ್, ಇದು ಏನು ಇವತ್ತೇನು ಬಿಜೆಪಿ ಅವ್ರೇನು ಅಂಧೇರ್ ನಗರಿ ಚೌಪಟ್ ರಾಜ ಏನ್ ಮಾಡ್ಲಾತ್ತಾರಲ್ಲ ಇವರು, ಇದು ನಮ್ಮ ದೇಶದ ಇತಿಹಾಸದೊಳಗ ಅತಿ ದುರದೃಷ್ಟಕರ ಪೀರಿಯಡ್ ಅದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವೆಲ್ಲರೂ ಮೈತುಂಬ ಕಣ್ಣು ಮಾಡ್ಕೊಂಡು ಇಂಥ ನಾಲಾಯಕರನ್ನ ಏನ್ರಿ ನಾಳೆ cut them to their size, put them in their place ಅಂದ್ರೆ 1984 ಒಳಗೆ ಹಂಗ ಇಬ್ಬರೇ ಎಂಪಿಗಳಿದ್ರು, ಅಲ್ಲಿ ತರಬೇಕಾಗಿದ್ ನಾವು.
ಓಹೋ, ಎಸ್.
ಎಷ್ಟು ಸೊಕ್ಕಿತ್ರಿ, ಅಬ್ಕಿ ಬಾರ್ 400 ಕೆ ಪಾರ್ ಅಂತಿದ್ರು, ನೆನಪದ ನಿಮಗೆ?
ನೆನಪಿದೆ ಸರ್, ಹೌದು ಸರ್.
ಆದ್ರೆ 285 ಅದು ಕ್ಲಿಯರ್ ಮೆಜಾರಿಟಿ ಇತ್ತು.
ಹ್ಮ್ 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 ಹ್ಮ್
305 ಮತ್ತಿಷ್ಟು ಜಾಸ್ತಿ ಕ್ಲಿಯರ್ ಮೆಜಾರಿಟಿ. ಈಗ ಮೆಜಾರಿಟಿ ಸುದಿಗೆ ಸಿಗಲಿಲ್ಲ.
ಹ್ಮ್ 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 ಹ್ಮ್
ಸೊ ನನ್ನ ಅಭಿಪ್ರಾಯದೊಳಗೆ ಅವ್ರು ಇನ್ನೂ ಮೋಸ ಮಾಡ್ಲಾತ್ತಾರ. ಅಬ್ರಹಾಂ ಲಿಂಕನ್ ಹೇಳ್ದಂಗ ಕೆಲವು ಮಂದಿ ಬಹಳ ಮಂದಿ ಬಹಳ ದಿವಸ ಮೋಸ ಮಾಡಬಹುದು, ಬಹಳ ಮಂದಿ ಕೆಲವು ದಿವಸ ಮಾಡಬಹುದು, ಆದ್ರೆ ಎಲ್ಲರನ್ನ ಎಲ್ಲ ಟೈಮ್ಕಿಲ್ಲ. ಅದು ಆ ಟೈಮ್ ಬರ್ಬೇಕಾದ್ರೆ ನಾವು ಜನರನ್ನ ಜಾಗೃತಿ ಮಾಡ್ಲೇಬೇಕ್ರಿ.
ಎಸ್, ಅದೇ ನನ್ನ ಪ್ರಶ್ನೆ.
ಅದ್ರ ಸಲುವಾಗಿ ನಾನು ಬೆಂಗಳೂರು, ದಿಲ್ಲಿ, ಧಾರವಾಡ ಎಲ್ಲ ಬಿಟ್ಟು ಮೆಡ್ಲೇರಿ ಹಳ್ಳಿಯೊಳಗೆ ಹೋಗಿ ಇದ್ದೆ 13 ವರ್ಷ. ಈ ದೇಶದ ಆತ್ಮ, ಈ ದೇಶದ ಇದು ಅಲ್ಲೇ ಅದ್ರಿ.
ಹ್ಮ್ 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 ಎಸ್ ಸರ್.
ಇಲ್ಲ, ನೀವು ತಾವು ಇಷ್ಟು ಆಸಕ್ತಿಯಿಂದ ಕೇಳ್ತೀರ ಅಂತ ನಾ ಇದೆಲ್ಲ ಹೇಳತ್ತೀನಿ, ಇರ್ಲಿಕ್ಕೆ ನಾ ಜನರಲ್ಲಿ ಮಾತಾಡೋದಿಲ್ಲ.
ಇಲ್ಲ, ನನ್ನ ಉದ್ದೇಶ ಅದೇ ಸರ್. ಇದು ಯಾಕೆಂದ್ರೆ ಇವತ್ತು ಎಲ್ಲರಿಗೂ ಸ್ಫೂರ್ತಿ ಆಗ್ಬೇಕಾಗದ್ ನೀವು ನಿಮ್ಮ ಹೋರಾಟ. ಯಾಕೆಂದ್ರೆ ಅಲ್ಲಿಯ
ನಮ್ಮ ಹೋರಾಟ ಅಲ್ರಿ ಸರ್, ನಮ್ಮ ನಿಮ್ಮ ಎಲ್ಲರೂ ಸತ್ಯಕ್ಕ ನ್ಯಾಯಕ್ಕಿರೋ ಹೋರಾಟ ಇದು. ಮತ್ತೇನದ್ರಿ, ಆ ಭೂಮಿಯ ನಾಳೆ ನಿಮಗ್ ಬರೋದಿಲ್ಲ, ನಮಗ್ ಬರೋದಿಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅಂತ ಸ್ವಾರ್ಥಿಗಳು ಅಂತ ಇವ್ರು ನಾವಲ್ವೇ ಅಲ್ಲ.
ಇವತ್ತು ನಮ್ಮ ಎಲ್ಲ ನಿಮ್ಮನ್ನೆಲ್ಲ ನಿಮ್ಮ ನಡೆಯನ್ನ ನುಡಿಯನ್ನ ಕಾಯ್ತಾ ಇದಾರೆ. ನಮ್ ನಾಡಿನ ಜನತೆಗೆ ಏನ್ ಹೇಳ್ತೀರಾ ಸರ್ ಫೈನಲ್ ಈ ಕೇಸಲ್ಲಿ ಏನಾಗ್ಬೋದು ಮತ್ ನೀವೇನ್ ಹೇಳ್ತೀರಾ?
ಜನತೆಗೆ ಏನ್ ಹೇಳ್ತೀನಂದ್ರೆ, ಇಡೀ ಜಗತ್ತಿನೊಳಗೆ ಜಗತ್ತಿಗೊಂದೇನಾದ್ರೂ ಒಳ್ಳೆಯ ದಿಶೆಯೊಳಗೆ ಹೋಗ್ಬೇಕು, ಭವಿಷ್ಯ ಒಳ್ಳೇದಾಗ್ಬೇಕಂದ್ರೆ ಅದ್ರ ಚಾವಿ ಅಂತ ನಮ್ ಕಡೆಗೆ. ನಾವು ಮರಾಠಿ ಏನಂತಾರೆ ಬಾರ್ಡರ್ ಇರೋ ಉತ್ತರ ಕರ್ನಾಟಕದೊಳಗೆ ಅದ್ರ ಕೀಲಿ ಈ ದೇಶದ ಜನತೆ ಕೈಯೊಳಗದ.
ಈ ದೇಶದ ಜನತೆ ಇಡೀ ಜಗತ್ತಿನ ಉಜ್ವಲ ಭವಿಷ್ಯ ಮಾಡುವಂತ ಸಾಮರ್ಥ್ಯದ. ಅದಕ್ಕೆ ಇವರು ಜಾಗೃತರಾಗಬೇಕು. ಮೊದಲ ಏನಂತಾರಲ್ಲ, ಏನೇ ಬದಲಾವಣೆ ಮಾಡ್ಬೇಕಾದ್ರೆ ನನ್ನಿಂದ, ನಮ್ಮ ಮನೆಯಿಂದ ಶುರು ಆಗ್ಬೇಕು.
Exactly sir.
ಜನ ಜಾಗೃತರಾಗಬೇಕು. ಇವ್ರೇನು ಇವತ್ತ ಸಾರ್ವಜನಿಕ ಜೀವನದೊಳಗೆ ಹೋಗಿ, ಯಾವ ಸಾರ್ವಜನಿಕ ಜೀವನದೊಳಗೆ ಗಾಂಧಿ ಇದ್ರು, ನೆಹರು ಇದ್ರು, ವಲ್ಲಭಾಯ್ ಪಟೇಲ್ ಇದ್ರು, ಮೌಲಾನಾ ಆಜಾದ್ ಅವರು ಇದ್ರು, ಫ್ರಂಟಿಯರ್ ಗಾಂಧಿ ಇದ್ರು, ಕೃಪಲಾನಿ ಇದ್ರು, ಎಂತೆಂತ ಉತ್ಕೃಷ್ಟ ಜನ
ಮಹನೀಯರು, ವಿದ್ವಾಂಸರು.
ದಂಧೆ ಮಾಡ್ಯಾರ ಇವರು. ಇವರು ಮಾಡುವಂತ ಹೊಲಸು ನೋಡಿದರೆ ಏನು ನನಗನ್ಸದ ವಾಕರ್ಕೆ ಅಷ್ಟೇ ಅಲ್ಲ, ಮೈ ಉರಿತದಂತಾರೆ. ಅದಕ್ಕೆ ನಾವು ಮುಂದಿನ ಪೀಳಿಗೆಯವರಿಗೆ ಈ ದೇಶದ ಭವಿಷ್ಯದೊಳಗೆ, ಜಗತ್ತಿನ ಭವಿಷ್ಯದೊಳಗೆ ವಿಶ್ವಾಸ ಇಟ್ಟು ಅವ್ರ ಹೋರಾಟ ಮುಂದುವರಿಬೇಕು. ಅಷ್ಟೇ ಅಲ್ಲ, ತಮ್ಮ ಮಟ್ಟದೊಳಗೆ, ಎಲ್ಲರ ಮಟ್ಟದೊಳಗೆ ಇದೇನು ಕ್ಲೈಮೇಟ್ ಚೇಂಜ್ ಏನಂತೀರಿ, ಇವತ್ತ ಕ್ಲೈಮೇಟ್ ಎಮರ್ಜೆನ್ಸಿ ಆಗಿದ್ರೆ ಬಹಳ ಗಂಭೀರ ಪರಿಸ್ಥಿತಿ. ಅದ್ರೊಳಗೆ ಏನ್ ಕಾರಣ ಅಂದ್ರೆ ನಮ್ ದುರಾಶೆ.
ದುರಾಶೆ.
ಎಲ್ಲಾರು ಏನೋ ನಾನು ಹೆಚ್ಚಿಗಿಂತ ಆಕಾರ ಮಾಡಬೇಕು, ನಾನು ಇದು ಮಾಡಬೇಕು, ಇವು ನೋಡ್ರಿ, ಇದು ಮನುಷ್ಯರಿಗೆ ಒಳ್ಳೇದಲ್ಲ. ಯಾಕಂದ್ರೆ ಬುದ್ಧನು ಅದೇ ಹೇಳ್ಯಾನ, ಮಹಾವೀರ್ ಅವರು ಅದೇ ಹೇಳ್ಯಾರ, ಅಂಬೇಡ್ಕರ್ ಅದೇ ಹೇಳ್ಯಾರ, ಬಸವನು ಅದೇ ಹೇಳ್ಯಾನ, ಗಾಂಧಿನೂ ಅದೇ ಹೇಳ್ಯಾರ. ಸೊ ನನ್ನ ಅಭಿಪ್ರಾಯದೊಳಗೆ ಈ ದೇಶದೊಳಗೆ ನಮಗ್ ಬಹಳ ಒಳ್ಳೆಯ ಮಂದಿ ಆಗಿ ಹೋಗ್ಯಾರ. ನಾವು ಉತ್ತರಾಧಿಕಾರಿಗಳಿದೆವು, ನಮ್ಮ ಜವಾಬ್ದಾರಿ ತಿಳ್ಕೊಂಡು ನಾವು ಈ ಸಾರ್ವಜನಿಕ ಜೀವನ ಕ್ಲೀನ್ ಮಾಡುವ ನಿರ್ಧಾರ ಇವತ್ತು ಮಾಡ್ಬೇಕಾಗಿದ್ರೆ ಅದು ಮಾಡದೇವು ಅಂದ್ರೆ ಒಳ್ಳೇದಾಗ್ತದೆ.
ಎಸ್ ಸರ್, ನಿಮ್ಮ ಈ ಸಂದೇಶ ಇಡೀ ನಮ್ಮ ಜನತೆಯನ್ನ ಬಡಿದೆಬ್ಬಿಸ್ಲಿ, ಮತ್ತೆ ಅವರೆಲ್ಲರೂ ಕೂಡ ಈ ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಅರ್ಥ ಮಾಡ್ಕೊಂಡು ಇದು ಉಳಿಸಿ ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡ್ತಕ್ಕಂಥ ದೊಡ್ಡ ಒಂದು ಕೆಲಸಕ್ಕೆ ಎಲ್ಲರೂ ಮುಂದಾಗ್ಲಿ, ನೀವೇ ಅದಕ್ಕೆ ಸ್ಫೂರ್ತಿ ಆಗ್ಲಿ ಅಂತ ಹೇಳಿ ಹಾರೈಸ್ತಾ ಮಾತುಕತೆ ಮುಗಿಸ್ತೀನಿ. ನಮಸ್ಕಾರ ಸರ್, ಮಾತನಾಡಿ ಧನ್ಯವಾದ.
ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.